ಹೊಸದುರ್ಗದಿಂದ ಹೊರಟಿದ್ದೀವಿ. ಹೊಸದುರ್ಗದಿಂದ ನಾವು ಕಡೂರಿಗೆ ಹೋಗ್ತೀವಿ. ಕಡೂರಿಂದ ಚಿಕ್ಕಮಗಳೂರು, ಸೊಲ್ಲಾಪುರ, ಚಿಕ್ಕಮಗಳೂರು ಮತ್ತು ಸಕಲೇಶ್ಪುರ. ಸಕಲೇಶ್ಪುರ ಆದಮೇಲೆ ಮಂಗಳೂರು. ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ರೋಡು ಹೆಂಗಿದೆ ಅಂತ ತೋರಿಸ್ತೀನಿ, ನಿಮಗೆ ಅನುಕೂಲ ಆಗುತ್ತೆ ಹೋಗೋರಿಗೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ಕಡೂರು ಬಂದಿದೆ. ರೋಡಂತೂ ತುಂಬ ಚೆನ್ನಾಗಿದೆ ಕಡೂರಲ್ಲಿ. ನೆಕ್ಸ್ಟ್ ಯಾವ ಸಿಟಿ ಬರುತ್ತೆ, ಅಲ್ಲಿ ರೋಡ್ ಹೆಂಗಿದೆ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಕಡೂರ್ ಹತ್ರ ಬಂದಿದ್ದೀವಿ. ಇದು ಕಡೂರ್ ಹತ್ರ ಬಂದಿದ್ದೀವಿ. ಟೀಗೆ ನಿಲ್ಸಿದ್ವಿ. ಆ್ಯಕ್ಚುಲಿ ರೋಡ್ ತುಂಬ ಚೆನ್ನಾಗಿದೆ, ಗ್ರೀನರಿ ಇತ್ತು, ಅದಕ್ಕೆ ತೋರ್ಸೋಣ ಅಂತ ನಿಲ್ಲಿಸಿದೆ. ಬನ್ನಿ ಹೋಗೋಣ. ನೋಡಿ, ಚಿಕ್ಕಮಗಳೂರು ಇದು ರಸ್ತೆ, ಡಬಲ್ ರೋಡು, ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ, ಬೆಣ್ಣೆ ಥರ ರೋಡ್ ಇದೆ, ಆರಾಮಾಗಿ ಹೋಗ್ಬೋದು ಚಿಕ್ಕಮಗಳೂರು ರಸ್ತೆ. ನೆಕ್ಸ್ಟು ನಾವು ಬೇಲೂರಿಗೆ ಕನೆಕ್ಟ್ ಆಗ್ತೀವಿ. ಇದು ಬಂದು ಚಿಕ್ಕಮಗಳೂರು ರಸ್ತೆ. ರೋಡ್ ಈ ಥರ ಇದೆ ನೋಡಿ. ಬೇಲೂರು ರಸ್ತೆಯಲ್ಲಿ ಸ್ವಲ್ಪ ಈ ಥರ ಇದೆ, ಚಿಕ್ಕ ರಸ್ತೆ, ಚಿಕ್ಕದಾಗಿದೆ ರಸ್ತೆ ಸ್ವಲ್ಪ. ನೋಡೋಣ ಮುಂದೆ ಹೆಂಗಿದೆ ರಸ್ತೆ ಅಂತ. ನೋಡಿ, ಇದು ಬೇಲೂರು. ನೆಕ್ಸ್ಟು ಸಕಲೇಶ್ಪುರ ಸಿಗತ್ತೆ. ಸಕಲೇಶ್ಪುರ ರಸ್ತೆ ತೋರಿಸ್ತೀನಿ ನೆಕ್ಸ್ಟು. ಬೇಲೂರು ಹತ್ರ ಇದ್ದೀವಿ. ಈ ರಸ್ತೆ ಅಲ್ಲ, ಆ ಕಡೆ ಇದೆ ರಸ್ತೆ.
ಕೆಲವರನ್ನು ಮುಂದೆ.
ರಸ್ತೆ ತುಂಬ ಚೆನ್ನಾಗಿದೆ. ವಾವ್, ನೋಡಿ ಇಲ್ಲಿ ಆನೆ ಯಾವ್ದು?
ಇಲ್ಲ.
Wow, super. ಆನೆ ಇದೆ, ಎಲ್ಲರೂ ಫೋಟೋ ತಗೊಳ್ತಿದ್ದಾರೆ. ನಾವು ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀವಿ. ರಸ್ತೆ ನೋಡಿ ಈ ಥರ ಇದೆ. ಅಂದರೆ ತುಂಬ ಏನು ಕೆಟ್ಟೋಗಿಲ್ಲ, ಅಂದರೆ ತುಂಬ ಸೂಪರ್ ಆ ಥರ ಏನಿಲ್ಲ, ಓಕೆ ಓಕೆ ಥರ ಇದೆ ರಸ್ತೆ. ಆಮೇಲೆ ಸ್ವಲ್ಪ ಚಿಕ್ಕದೇ ಆಯಿತು ರಸ್ತೆ, ಎರಡು ಗಾಡಿ ಹೋಗ್ಬೋದು. ಡಬಲ್ ರೋಡೇನೆ, ಬಟ್ ಸ್ವಲ್ಪ ತುಂಬ ದೊಡ್ಡದಾಗೇನಿಲ್ಲ, ಕರೆಕ್ಟಾಗಿದೆ. ಓಕೆ ಓಕೆ ರಸ್ತೆ. ಈ ರಸ್ತೆ
ಕರೋ ಘಾಟ್.
ಹಾಂ, ಘಾಟ್ ಸೆಕ್ಷನ್ನು ಸ್ಟಾರ್ಟ್ ಆಗಿದೆ.
ಘಾಟ್ ಸೆಕ್ಷನ್.
ಎಲೆ ಎಲ್ಲ ಬಿತ್ತು, ಚೆನ್ನಾಗಿದೆ. ಅಂದರೆ ಆ ಕಡೆ ಈ ಕಡೆ ವಾತಾವರಣ ಚೆನ್ನಾಗಿದೆ. ನೋಡಿ, ಕಾಫಿ ಎಸ್ಟೇಟು ಎಲ್ಲ ಸ್ಟಾರ್ಟ್ ಆಗಿದೆ.
ತುಂಬ ಚೆನ್ನಾಗಿದೆ. ವೆದರ್ ಅಂತೂ ತುಂಬ ಕೂಲ್ ಆಗಿದೆ, ಸಖತ್ತಾಗಿದೆ. ನೋಡಿ, ಸಕಲೇಶ್ಪುರ ರಸ್ತೆ ಈ ಥರ ಇದೆ. ಸ್ವಲ್ಪ ಇಕ್ಕಟ್ಟಾಗಿದೆ. ವೆಹಿಕಲ್ ಜಾಸ್ತಿ ಇದ್ದಾವೆ, ರೋಡ್ ಮಾತ್ರ ಸ್ವಲ್ಪ ಚಿಕ್ಕದಾಗಿದೆ. ಸಕಲೇಶ್ಪುರ ಅಂದರೆ ದೊಡ್ಡದು ಮಾಡೋಕ್ಕೆ, ರೋಡ್ ದೊಡ್ಡದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಇಲ್ಲೇ ಶಾಪ್ಗಳಿದ್ದಾವೆ ಅಕ್ಕಪಕ್ಕ. ಹಂಗಾಗಿ ಈ ಥರ ಇದೆ. ಸ್ವಲ್ಪ ಲೇಟ್ ಆಗುತ್ತೆ ಈ ರಸ್ತೆಲಿ ಹೋಗೋಕ್ಕೆ. ನೋಡಿ, ಇದು Shirdi Ghat road.
In 200 meters, turn right onto National Highway 75.
Shirdi Ghat road curve route ಇದೆ, ಹುಷಾರಾಗಿ ಹೊಡಿಬೇಕು. ಈ ಕಡೆ ಬಂದರೆ ಈ ಕಡೆ ಒಂದು ಬಂಜಾರಾಬಾದ್ ಫೋರ್ಟ್ ಇದೆ, ಬಂಜಾರಾಬಾದಿಗೆ ಹೋಗೋದು.
National Highway 75.
ನೋಡಿ, ಇಲ್ಲಿಂದ ಬಂಜಾರಾಬಾದ್ ಫೋರ್ಟಿಗೆ ಹೋಗ್ಬೋದು. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ, ಇವಾಗಲೂ ಚೆನ್ನಾಗಿರುತ್ತೆ. ಹೋಗೋರಿದ್ರೆ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಹೋಗಿ ನೋಡ್ಕೊಂಬರ್ಬೋದು. ನಾವು ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಅದೇ ಮಂಗಳೂರು ಈ ಕಡೆನೇ, ಅಲ್ಲಿ
ಹಾಂ,
122.
ಏನೋ ಒಂಥರ ಬಲಕ್ಕೆ ತಿರುಗೋಣ.
Continue on National Highway 75 for 40.
ಹಾಂ, ನೋಡಿ, ಕರ್ವ್ ರೂಟು ಆದಷ್ಟು ಹುಷಾರಾಗಿ ಓಡಿಸ್ಬೇಕು. ರೋಡ್ ಈ ಥರ ಇದೆ ನೋಡಿ, ಆ ಕಡೆ ಎಲ್ಲ ಇಡೀ ಜಾರಿರುತ್ತೆ. ಒಂದೊಂದು ರೋಡಲ್ಲಿ ನೋಡಿ ಈ ಥರ ಸ್ವಲ್ಪ ರೋಡು ಕೆಟ್ಟೋಗಿದೆ. ನೋಡಿ, ನೀರು ಮಧ್ಯೆ ಮಧ್ಯೆ ಈ ಥರ ಫಾಲ್ಸ್ ಸಿಗತ್ತೆ. ಸ್ವಲ್ಪ ರೋಡು ಯಾಕೋ ಕೆಟ್ಟೋಗಿದೆ, ಸ್ವಲ್ಪ ಸ್ವಲ್ಪ ದೂರ ಅಷ್ಟೇ. ಅಂದರೆ ಹೆವಿ ಟ್ರಕ್ಗಳೆಲ್ಲ ಓಡಾಡ್ತಾವಲ್ಲ, ಹಂಗಾಗಿ. ಶಿರಡಿ ಘಾಟು, ಈ ಶಿರಡಿ ಘಾಟಲ್ಲೇ ಹೋಗ್ಬೇಕು. ಮೋಸ್ಟ್ಲಿ ಒಂದು 30 ಕಿಲೋಮೀಟರ್ ಇರುತ್ತೆ ಇದೇ ಘಾಟು. ಇದೇ ಥರ ಹೋಗ್ಬೇಕು ಕರ್ವ್ ರೂಟಲ್ಲಿ. ಒಂದು 30 ಕಿಲೋಮೀಟರ್ ಇರ್ಬೋದು. ಅಲ್ಲೆಲ್ಲ ಸುತ್ತಮುತ್ತ ಕಾಫಿ ಗಿಡ, ಕಾಡು, ಎಲ್ಲಿ ನೋಡಿದ್ರು ಕಾಡು, ಪರಿಸರ ತುಂಬ ಚೆನ್ನಾಗಿರುತ್ತೆ. ಆದರೆ ಹುಷಾರಾಗಿ ಓಡಿಸ್ಕೊಂಡು ಹೋಗ್ಬೇಕು. ರಸ್ತೆ ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಸ್ವಲ್ಪ ಕೆಟ್ಟೋಗಿದೆ, ಅಷ್ಟು ಬಿಟ್ಟರೆ ಇನ್ನೆಲ್ಲ ರಸ್ತೆ ಎಲ್ಲ ಚೆನ್ನಾಗಿದೆ. ನಾವು ಕುತ್ಕೊಂಡು ನೋಡೋಕೆ ಮಾತ್ರ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಡ್ರೈವಿಂಗ್ ಮಾಡೋರು ತುಂಬ ಹುಷಾರಾಗಿ ಓಡಿಸ್ಬೇಕು. ನೋಡಿ, ಸಖತ್ತಾಗಿದೆ. ನೋಡಿ, ಈಗ ಘಾಟ್ ಸೆಕ್ಷನ್ ಮುಗ್ದಿದೆ. ಮಂಗಳೂರು ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಎಲ್ಲ ಮಾಡ್ತಾ ಇದ್ದಾರೆ, ಇನ್ನೂ ರಸ್ತೆ ಕಾಮಗಾರಿ ನಡೀತಾ ಇದೆ. ಇನ್ನೊಂದು 2 ವರ್ಷ ಸಖತ್ತಾಗಿ ರೆಡಿ ಆಗುತ್ತೆ ಎಲ್ಲ ರೋಡೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ, ಕಾಮಗಾರಿ ನಡೀತಾ ಇದೆ. ಚೆನ್ನಾಗಿದೆ ರಸ್ತೆ, ಏನು ತೊಂದರೆ ಇಲ್ಲ. ಈ ರೂಟಲ್ಲಿ ಬರ್ಬೋದು, ಬರೋದಾದರೆ ಈ ರೂಟಲ್ಲೇ ಬನ್ನಿ.
ಕಂಪ್ಲೀಟ್ ಆದರೆ ನೆಕ್ಸ್ಟ್ ಲೆವೆಲ್,
ಕಂಪ್ಲೀಟ್ ಆದಾಗ ಇನ್ನೂ ಸಖತ್ತಾಗಿರುತ್ತೆ ರೋಡು, ಸಖತ್ತಾಗಿರುತ್ತೆ ರಸ್ತೆ.
ನೆಕ್ಸ್ಟ್ ಲೆವೆಲಿಗೆ
ನೋಡಿ, ಇಲ್ಲಿ ಕಾಮಗಾರಿ ನಡೀತಾ ಇದೆ, CC ರೋಡೆಲ್ಲ ನೋಡಿ.
ಎಲ್ಲ CC road. ರೈಟ್ ಸೈಡಿಗೆ ಹೋದರೆ ಧರ್ಮಸ್ಥಳ,
ನೋಡಿ, ಇದು ಮಂಗಳೂರು. ಈ ಕಡೆ ರೈಟ್ ಸೈಡಿಗೆ ಹೋದ್ರೆ ಧರ್ಮಸ್ಥಳ ಸಿಗುತ್ತೆ. ಈ ರೋಡಿಗೆ ಹೋದ್ರೆ ಧರ್ಮಸ್ಥಳ ಸಿಗತ್ತೆ.
ರೈಟ್ ಹೋದರೆ
ಈ ಕಡೆ ಬಂದರೆ ಮಂಗಳೂರು. ಮಂಗಳೂರಿಗೆ ಹೋಗ್ತಾ ಇರೋದು ನಾವು. ಮಂಗಳೂರು ರಸ್ತೆ ಈ ರೀತಿ ಇದೆ ನೋಡಿ. 26 ಕಿಲೋಮೀಟರ್ ಇದೆ. ರಸ್ತೆ ಈ ಥರ ಇದೆ. ಅಂದರೆ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೀತಿರೋ ಹತ್ರ ಸ್ವಲ್ಪ ಚೆನ್ನಾಗಿಲ್ಲ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ ರೋಡು. ರೋಡೆಲ್ಲ ಕಂಪ್ಲೀಟ್ ಆದರೆ ಸಖತ್ತಾಗಿರುತ್ತೆ ರೋಡು. ಇಲ್ಲ, ಟೋಲ್ ಬಂದಿದೆ. ಎಷ್ಟು ಕೇಳ್ತಾರೋ ಗೊತ್ತಿಲ್ಲ.
60.
60 ರುಪೀಸ್, 60 ರುಪೀಸ್ ಅಂತೆ ಟೋಲ್ಗೆ. ನೋಡಿ, ಮಂಗಳೂರು ಸಿಕ್ತು. ಕಡಲ ನಗರಿ ಮಂಗಳೂರಿಗೆ ಸ್ವಾಗತ ಅಂತ ಬರೆದಿದೆ. ಮಂಗಳೂರು ಬಂತು ನೋಡಿ. ರಸ್ತೆ ಎಲ್ಲ ತೋರಿಸಿದ್ದೀನಿ. ಈ ರೂಟಲ್ಲಿ ಬರೋದಾದರೆ ಬನ್ನಿ. ಹೊಸದುರ್ಗದಿಂದ
ಕಡೂರು.
ಕಡೂರು ರೂಟಲ್ಲಿ ಹೋಗ್ತಾ ಇದ್ದೀವಿ. ಸೊಲ್ಲಾಪುರ ಮತ್ತು
ಕಡೂರು.
ಕಡೂರು, ಮಂಗಳೂರು. ನಾವು ಹೊರಟಿರೋದು ಹೊಸದುರ್ಗ ಟು ಮಂಗಳೂರು ರೂಟ್ ತೋರಿಸ್ತಾ ಇದ್ದೀನಿ. ರೋಡ್ ಟ್ರಿಪ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾವು ಹೊಸದುರ್ಗದಿಂದ ಹೊರಟಿದ್ದೀವಿ. ಹೊಸದುರ್ಗ ಅದು ಸೌಂಡು.